ಈ ಬೆಕ್ಕನ್ನು ಸಣ್ಣ ಮರಿಯಿಂದ ತುಂಬ ಪ್ರೀತಿಯಿಂದ ಸಾಕಿದ್ದೇನೆ. ಇವನನ್ನು ಸಣ್ಣ ಮರಿಯಿಂದಲೂ ನಾನು ಕಂಠಂತಲೇ ಕರೆಯುವುದು, ಬೇರೆ ಏನೂ ಹೆಸರಿಡಲಿಲ್ಲ. ಮೊದಲೆಲ್ಲ ಈ ಬೆಕ್ಕು ಮನೆಯಲ್ಲೇ ಇರ್ತಾ ಇತ್ತು, ಊಟ ಮಾಡಿಕೊಂಡು ಮಲಗಿಕೊಂಡು ಮನೆಯಲ್ಲೇ ಬೆಡ್ಡಲ್ಲೇ ಮಲಗಿಕೊಂಡು ಇರ್ತಾ ಇತ್ತು. ಮೊದಲೆಲ್ಲ ನಾನು ಹೇಳಿದಾಗೆ ಕೇಳ್ತಿದ್ದ, ಸೈಲೆಂಟ್ ಇರ್ತಿದ್ದ, ಮಲಗು ಅಂದರೆ ಮಲಗಿಕೊಂಡಿರ್ತಿದ್ದ, ತಿನ್ನು ಅಂದರೆ ತಿಂತಿದ್ದ, ಏನು ರಗಳೆ ಇರಲಿಲ್ಲ. ಈಗ ತುಂಬ ಕಿರಿಕಿರಿ ಮಾಡ್ತಾನೆ, ಓಡಲಿಕ್ಕೆ ಮನೆಯಿಂದ ಓಡಲಿಕ್ಕೆ ಟ್ರೈ ಮಾಡ್ತಾನೆ. ಅವನು ಮನೆಯಿಂದ ಓಡಲಿಕ್ಕೆ ಕಾರಣ ಇದೆ. ಅಂದರೆ ಬೇರೆ ಬೆಕ್ಕು ನಮ್ಮ ಮನೆಗೆ ಒಂದು ಬಂದಿದೆ, ಅಂದರೆ ಮನೆಯೊಳಗೆ ಬರುವುದಿಲ್ಲ, ಮನೆಯಿಂದ ಹೊರಗೇ ಉಂಟು. ಅದನ್ನು ನೋಡಿ ಇವನು ಓಡುದು. ಈ ಬೆಕ್ಕನ್ನು ನೋಡಿ ನಮ್ಮ ಮನೆಯಲ್ಲಿರುವ ಕಂಠ ಮನೆ ಬಿಟ್ಟು ಓಡಿ ಹೋಗಿ ಆ ಹಿಂದಿ ಮನೆಯವರ ಮನೆಯಲ್ಲಿ ಮಲಗುದು ರಾತ್ರಿ. ಹಗಲು ಬರ್ತಾನೆ, ಬಂದು ಊಟ ಎಲ್ಲ ಮಾಡ್ತಾನೆ, ಇಲ್ಲಿಂದ ಓಡ್ತಾನೆ. ನಾನು ಹೋಗಲಿಕ್ಕೆ ಬಿಡದಿದ್ದರೆ, ಬಾಗಿಲು ಹಾಕಿದರೆ ಕೋಪ ಬರ್ತದೆ, ತುಂಬ ಗಲಾಟೆ ಮಾಡ್ತಾನೆ. ಅದೇ ವಿಡಿಯೋನ ನಾನೀಗ ಮಾಡ್ತಾ ಇರೋದು. ಈ ವಿಡಿಯೋಗೆ ಫುಲ್ಲು ವಾಯ್ಸ್ ಕೊಟ್ಟಿದ್ದೇನೆ ನಾನು ಮತ್ತು ಅವನು ಮಾತನಾಡುವಾಗೆ, ತಾಯಿ ಮಗ ಮಾತನಾಡಿದಾಗೆ. ಆದ್ದರಿಂದ ಈ ವಿಡಿಯೋನ ಫುಲ್ಲು ನೋಡಿ ಆಯಿತಾ, ಸೂಪರ್ ಉಂಟು. ಈ ಬೆಕ್ಕು ಯಾವುದು ಏನು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ, ಆದರೆ ಈಗ ಈ ವಿಡಿಯೋನೇ ಕಂಟಿನ್ಯೂ ಮಾಡುವ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಫಸ್ಟ್ ಎಪಿಸೋಡ್ ನೋಡಿ ಬೆಕ್ಕಿದ್ದು, ಇದು ನೆಕ್ಸ್ಟ್ ಎಪಿಸೋಡ್ ಅಲ್ವಾ. ಅದರಲ್ಲಿ ನಾನು ಸ್ಟೋರಿ ಹೇಳಲಿಲ್ಲ ಈ ಬೆಕ್ಕಿನ ಬಗ್ಗೆ, ಯಾಕೆ ಗಲಾಟೆ ಮಾಡೋದು ಅಂತ. ಅದಕ್ಕೋಸ್ಕರ ಇದೆ ಫಸ್ಟ್ ಹೇಳಿ ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಬೆಕ್ಕಿನ ಸ್ಟೋರಿ ಈಗ ಗೊತ್ತಾಗಿರಬೇಕಲ್ಲ ನಿಮಗೆ, ಆದ್ದರಿಂದ ಈಗ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.
ಹಾಯ್ ಮಮ್ಮಿ, ಎಲ್ಲಿ ಹೋಗಿದ್ದಿ ಇಷ್ಟೊತ್ತು? ನಾನು ಆಗದಿಂದ ಕಾಯ್ತಿದ್ದೆ, ನನಗೆ ಊಟ ಕೊಡು ಮಮ್ಮಿ.
ಹಾಯ್ ಮಗನೇ, ಆಗಲೇ ಬಂದ್ಯಾ? ಬಂದೆ, ಊಟ ಕೊಡ್ತೇನೆ. ನಾನು ಪೇಟೆಗೆ ಹೋಗಿದ್ದೆ, ಹಾಗೆ ಲೇಟ್ ಆಯಿತು, ಬಂದೆ ಆಯಿತಾ.
ನೋಡ್ತೇನೆ ಮಮ್ಮಿ, ಸ್ವಲ್ಪ ಬಾಯಿಗೆ ಕೊಡು, ಟೇಸ್ಟ್ ಹೇಗೆ ಅಂತ ನೋಡ್ತೇನೆ. ಓಕೆ, ರುಚಿಯಾಗಿದೆ, ಟೇಸ್ಟ್ ಉಂಟು ಮಮ್ಮಿ. ಓಕೆ, ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಮಮ್ಮಿ. ಟೇಸ್ಟ್ ಆಗಿದೆ, ನನ್ನ ಮಮ್ಮಿ ಮಾಡಿದ್ದಲ್ಲ, ತುಂಬಾ ಸ್ಪೆಷಲ್ ಮಮ್ಮಿ ಕರಿ.
ಇವತ್ತು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ ಮಗನೇ.
ಮಮ್ಮಿ ಮಮ್ಮಿ, ತವಾ ಫ್ರೈ ಬೇಡ ಮಮ್ಮಿ, ಎಣ್ಣೆಗೆ ಹಾಕಿ ಕರಿಬೇಕು, ಅದು ರೋಸ್ಟ್ ಆಗಿರ್ತದೆ ಸೂಪರ್. ಆ ಹಿಂದಿ ಮನೆಯವರು ಪೂರಿ ಮಾಡ್ತಾರಲ್ಲ ಎಣ್ಣೆಗೆ ಹಾಕಿ, ಹಾಗೆ ಮಾಡಬೇಕು. ಮಮ್ಮಿ ಬೇಗ ಫ್ರೈ ಮಾಡು ಮಮ್ಮಿ, ನಂಗೆ ಹಸಿವು ಆಗ್ತದೆ, ತಡೆಯುವುದಿಲ್ಲ.
ಆಯ್ತು, ಬೇಗ ಕೊಡ್ತೇನೆ. ಅವರು ಹಿಂದಿ ಮನೆಯವರು ಏನು ಕೊಡ್ಲಿಲ್ವಾ ನಿನಗೆ?
ಹಿಂದಿ ಮನೆಯವರಲ್ಲಿ ಆ ಗಡ್ಡದ ಮಾಮ ನನ್ನನ್ನು ತುಂಬಾ ಪ್ರೀತಿ ಮಾಡ್ತಾರೆ. ಅವರು ಇವತ್ತು ತುಂಬಾ ತಿಂಡಿ ಕೊಟ್ಟರು ನಂಗೆ, ಬಾಕ್ರಿ ಕೊಟ್ಟರು, ಏನೇನೋ ತಿಂಡಿ ಕೊಟ್ಟರು ಮಮ್ಮಿ. ಮಮ್ಮಿ, ಊಟ ಆದ ಮೇಲೆ ಸ್ವಲ್ಪ ತೆಂಗಿನಕಾಯಿ ಕೊಡು, ತುಂಬಾ ದಿವಸ ಆಯಿತು.
ಆಯ್ತು, ತೆಂಗಿನಕಾಯಿ ಕೊಡ್ತೇನೆ, ಸುಮ್ಮನೆ ಮಲಗಬೇಕು, ಕೈ ಹಾಕಿ ತಕೊಳ್ಳಿಕ್ಕಿಲ್ಲ.
ನೀನು ತೆಂಗಿನಕಾಯಿ ಎರಿತಾ ಇರು ಮಮ್ಮಿ, ನಾನು ಸ್ವಲ್ಪ ಸ್ವಲ್ಪನೇ ಕೈ ಹಾಕಿ ತಿಂತೇನೆ. ಬೇಗ ಬೇಗ ತೆಂಗಿನಕಾಯಿ ತುರಿ ಮಮ್ಮಿ, ಕೆಳಗೆ ಬೀಳೋದು ಎಲ್ಲ. ಅದು ಸ್ವಲ್ಪ ಬಿಟ್ಟು ಕೊಡು ಕೊಡು ಕೊಡು. ಸ್ವಲ್ಪ ತಕೊಂಡೆ, ನೀನು ಹೊಡಿತೀಯ, ನಾನು ಹೊಡಿತೇನೆ ಈಗ. ಬೇಡ ಮಮ್ಮಿ, ಹೊಡಿಬೇಡ. ನಿನಗೆ ಹೊಡಿತೀಯ, ಹೊಡಿ, ನಾನು ಕೈ ಹಾಕಿ ತಿಂತಾ ಇರ್ತೇನೆ, ಆಯ್ತಾ? ತೆಂಗಿನಕಾಯಿ ತುರಿಯೋದು ನನಗೆಲ್ಲ ಮಮ್ಮಿ, ಮತ್ತೆ ಯಾಕೆ ಹೊಡಿಯೋದು? ನಾನು ಹೊಡಿತೇನೆ ನಿಂಗೆ ಈಗ. ಕೈ ಕೊಡು, ಕೈ ಕೊಡು. ಎಷ್ಟೊತ್ತು ಮಮ್ಮಿ ತೆಂಗಿನಕಾಯಿ ತುರಿಲಿಕ್ಕೆ? ಓ, ಪ್ಲೇಟಲ್ಲಿ ಉಂಟಲ್ಲ, ಅದನ್ನು ಕೊಡು, ತಿಂತೇನೆ. ಓ, ತುಂಬಾ ಟೇಸ್ಟ್ ಉಂಟು ಮಮ್ಮಿ, ಸ್ವೀಟ್. ನೀನು ಹೊಡೆಯುವಾಗ ನಂಗೂ ಹೊಡೆಯುವಂತ ಕೈ ಮೇಲೆ ಬರ್ತದೆ ಮಮ್ಮಿ. ಆದ್ರೆ ನನ್ನ ಮಮ್ಮಿ ಅಲ್ವಾ, ಅದಕ್ಕೆ ಹೊಡೆಯೋದು ಬಿಟ್ಟಿದ್ದೇನೆ. ನನ್ನ ಸ್ವೀಟ್ ಮಮ್ಮಿ ಅಲ್ವಾ? ಮಮ್ಮಿ, ಒಂದು ಸಾಂಗ್ ಹೇಳು ತೆಂಗಿನಕಾಯಿ ಎರಿಯುವಾಗ. ಸೂಪರ್ ಆಗಿರ್ಬೇಕು, ಒಂದು ಒಳ್ಳೆ ಸಾಂಗ್ ಹೇಳು ಮಮ್ಮಿ. ಸ್ವಲ್ಪ ದೊಡ್ಡದಾಗಿರ್ಬೇಕು, ಸಣ್ಣದು ಬೇಡ.
ಸಾಂಗ್ ಅಲ್ಲ, ನಿನಗೆ ಪೆಟ್ಟು ಕೊಡ್ತೇನೆ. ನೀನು ಬಟ್ಟಲಿಗೆ ಕೈ ಹಾಕುದು ಯಾಕೆ? ನಾನು ಕೊಡ್ತೇನೆ ಅಲ್ವಾ? ಯಾವ ಸಾಂಗ್ ಹೇಳುದು ಮಗ? ನನಗೆ ಗೊತ್ತಿಲ್ಲ.
ಯಾವ ಸಾಂಗ್ ಆದ್ರೂ ಒಳ್ಳೇದೆ ಮಮ್ಮಿ, ಹೇಳು ಒಮ್ಮೆ.
ಓ ನನ್ನ ಕಂಟನೆ, ತೆಂಗಿನಕಾಯಿ ಪ್ರಿಯನೇ.
ನೀ ಕಾಯಿ ತುರಿಯುವಾಗ ನಾ ಪ್ಲೇಟಿಗೆ ಕೈ ಹಾಕಿ ತಿನ್ನುವೆ ಮಮ್ಮಿ.
ತೆಂಗಿನಕಾಯಿ ತಿನ್ನಲು ಹೋಗಿ ಕಂಟ ಬೆಕ್ಕು ಮಮ್ಮಿಯ ಕೈಯಲ್ಲಿ ಪೆಟ್ಟನ್ನು ತಿಂದನು. ಆದರೆ ಕಂಟ ಬೆಕ್ಕ ಮಮ್ಮಿಗೆ ತಿರುಗಿ ಪೆಟ್ಟನ್ನು ಕೊಟ್ಟನು ನೋಡಿ.
ಮಮ್ಮಿ, ಕಾಪಾಡಿ ಮಮ್ಮಿ, ಕಾಪಾಡಿ! ಅಣ್ಣ ಉಪದ್ರ ಮಾಡ್ತಾನೆ, ಕಿಲಿ ಕಿಲಿ ಮಾಡ್ತಾ ಇದ್ದಾನೆ, ಕಚ್ಚುಕುಳಿ ಇಡ್ತಾ ಇದ್ದಾನೆ ಮಮ್ಮಿ. ಯಾಕೆ ನೆಗಡ್ದು ನೆಗಡ್ದು? ಯಾಕೆ ನೆಗಡ್ದು? ಯಾಕೆ? ಏ ತಮ್ಮ, ನಿನಗೆ ಪೆಟ್ಟು ಸರಿ ಬಿತ್ತೇನು? ಮಮ್ಮಿ ಅಣ್ಣ ಹೊಡಿತಾನೆ ಮಮ್ಮಿ.
ಹೊಡಿಬೇಡುವ ಮಗುವಿಗೆ, ಪಾಪ.
ಮಮ್ಮಿ, ಬಾಗಿಲು ತೆಗಿ, ನಾನು ಹೊರಗೆ ಹೋಗ್ತೇನೆ.
ಬಾಗಿಲು ತೆಗೆಯಬೇಕಾದ್ರೆ ಒಂದು ಸಾಂಗ್ ಹೇಳು ಮಗ.
ಓಕೆ ಮಮ್ಮಿ, ಸಾಂಗ್ ಹೇಳ್ತೇನೆ. ಆದ್ರೆ ಸಾಂಗ್ ಮುಗಿದ ಕೂಡಲೇ ಬಾಗಿಲು ತೆಗಿಬೇಕು, ಇಲ್ಲಾಂದ್ರೆ ನಂಗೆ ತುಂಬಾ ಕೋಪ ಬರ್ತದೆ. ನಾನು ಮತ್ತೆ ನಿಂಗೆ ಹೊಡಿತೇನೆ ನೋಡು. ಬಾಗಿಲ ಹಾಕಿ ವ್ಯರ್ಥ ಪ್ರಯತ್ನ ಮಾಡಬೇಡ ಮಮ್ಮಿ, ನಾನು ಇಲ್ಲಿ ಉಳಿದುಕೊಳ್ಳಲಾರೆ. ನಾನು ನಿನ್ನ ಮಗನು ಮಮ್ಮಿ, ಇಂದು ಹೋಗಿ ನಾಳೆ ಬಂದು ನಿನ್ನ ಸೇರುವೆ. ನಾನು ನಿನ್ನ ಕೈಯ ತುತ್ತು ತಿನ್ನದೆ ಹೇಗೆ ಇರಲಿ ಮಮ್ಮಿ? ಬಾಗಿಲ ತೆರೆದು ಹೊರಗೆ ಕಳಿಸು ಮಮ್ಮಿ. ಬೇಗ ಹೋಗಿ ಹಿಂದಿ ಮನೆಯ ಸೇರುವೆ. ದಾರಿಯಲ್ಲಿ ಹಿಂಡು ನಾಯಿ ಉಂಟು ಮಮ್ಮಿ, ಕತ್ತಲಾದರೆ ಹೋಗಲು ಭಯ ಹೋಗುತ್ತೆ ಮಮ್ಮಿ. ಸಾಂಗ್ ಮುಗೀತು, ಈಗ ಬಾಗಿಲು ತೆಗಿ ಮಮ್ಮಿ, ಪ್ಲೀಸ್ ಬಾಗಿಲು ತೆಗಿ. ನಾನು ಇವತ್ತು ಹೋಗಿ ನಾಳೆ ಬರ್ತೇನೆ ಮಮ್ಮಿ, ಬೇಜಾರು ಮಾಡಬೇಡ ಮಮ್ಮಿ, ನಾನು ನಿನ್ನ ಮಗ ಅಲ್ವಾ ಮಮ್ಮಿ? ಯಾಕೆ ಮಮ್ಮಿ ಬಾಗಿಲು ಹಾಕ್ತೀಯಾ?
ಇಲ್ಲೇ ಇರು ಮಗ, ಯಾಕೆ ಹೋಗ್ತೀಯಾ? ಅಲ್ಲಿ ಹೋಗಿ ಎಂತ ಮಾಡುದು ಹಿಂದಿ ಮನೆಯವರಲ್ಲಿ? ಅಲ್ಲಿ ಎಲ್ಲ ಸುತ್ತಮುತ್ತ ಎಲ್ಲ ನಾಯಿ ಉಂಟು, ಬೀದಿ ನಾಯಿ.
ತೆಗಿ ಮಮ್ಮಿ ಬಾಗಿಲು, ನನ್ನ ಸ್ವೀಟ್ ಮಮ್ಮಿ ಅಲ್ಲ, ನನ್ನ ಮುದ್ದು ಮಮ್ಮಿ ಅಲ್ಲ, ಬಾಗಿಲು ತೆಗಿ ಮಮ್ಮಿ. ನಾನು ನಾಳೆ ಬರ್ತೇನಲ್ಲ, ಯಾಕೆ ಮಮ್ಮಿ ಹಿಂಗೆ ಮಾಡ್ತೀಯಾ? ನೀನು ಬಾಗಿಲು ಹಾಕಿದ್ರೆ ನಾನು ಇಲ್ಲಿ ಉಳಿದುಕೊಳ್ತೇನೆ ಅಂತ ಹೇಗೆ ತಿಳ್ಕೊಳ್ತೀಯ ಮಮ್ಮಿ? ನಾನು ಹೋಗ್ತೇನೆ ಮಮ್ಮಿ, ನಾಳೆ ಬರ್ತೇನೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ತೆಗಿ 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 ಮಮ್ಮಿ.
ಇವತ್ತು ಹೋಗಬೇಡ, ಇಲ್ಲೇ ಇರು, ನೋಡುವ ಏನಾಗ್ತದೆ ಅಂತ. ನನ್ನ ಹತ್ತಿರನೇ ಮಲಗು ನೀನು, ಹೋಗಬೇಡ ಆಯ್ತಾ? ಇವತ್ತು ಒಂದು ದಿನ ನಿಲ್ಲು, ನಾಳೆ ಹೋಗ್ಬೇಕಾದ್ರೆ.
ಮಾತಾಡಬೇಡ ಮಮ್ಮಿ ನೀನು, ಕೋಪ ಬಂದಿದೆ ನನಗೆ. ಬೇಡ, ನಿನ್ನ ಹತ್ತಿರ ಬರಬೇಡ ಮಮ್ಮಿ, ಹೋಗು ಹೋಗು, ನೀನು ಮಾತಾಡಬೇಡ, ನಿನ್ನ ಹತ್ತಿರ ಬರಬೇಡ. Don't touch me mummy, ಮಾತಾಡಬೇಡ, ನೀನು ಹೋಗು, ನನಗೆ ತುಂಬ ಕೋಪ ಬಂದಿದೆ. ನಾನು ಆಗದಿಂದ ಇಷ್ಟು ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡಿ ಕೇಳ್ತೇನೆ, ಬಾಗಿಲು ತೆಗಿಲಿಕ್ಕೆ ಆಗೋದಿಲ್ಲ ಅಲ್ಲ ಮಮ್ಮಿ ನಿಂಗೆ? ಏನು ಮಮ್ಮಿ ಅಷ್ಟೊಂದು ಪ್ರೀತಿ ನಿಂಗೆ ನನ್ನ ಮೇಲೆ? ತಮ್ಮನವರು ಇದ್ದಾರಲ್ಲ, ಅವರಲ್ಲಿ ಪ್ರೀತಿ ಮಾಡು. ನಾನು ನಾಳೆ ಬರ್ತೇನೆ ಮಮ್ಮಿ. ಬಾಗಿಲ ತೆಗಿ ಮಮ್ಮಿ, ಬಾಗಿಲ ತೆಗೆಯುವ ತನಕ ನಾನು ಎಲ್ಲಿಂದ ಕದಲಲಾರೆ ಮಮ್ಮಿ. ಬಾಗಿಲು ತೆಗಿ, ಬಾಗಿಲು ತೆಗಿ ಅಂತ ಎಷ್ಟು ಹೇಳುದು? ಈಗ ಪೆಟ್ಟು ಬೇಕಾ ನಿಂಗೆ? ಪೆಟ್ಟು ಬೇಕಾ? ಮಾತಾಡಿಸ್ಬೇಡ ಮಮ್ಮಿ, ಕೋಪ ಬಂದಿದೆ, ನಾನು ಸುಮ್ಮನೆ ಇರ್ತೇನೆ, ಮಾತಾಡಬೇಡ.
ಹಾಂ, ಗುಡ್ ಬಾಯ್, ಹಾಗೆ ಮಲಗು, ಸುಮ್ಮನೆ ಇರು, ನಿನ್ನಷ್ಟಕ್ಕೆ ಇಲ್ಲೇ ಇರು ಆಯ್ತಾ, ಹೋಗಬೇಡ. ಹಾಂ, ಹಾಗೆ ನಿನ್ನ ತಮ್ಮನ ಪ್ರೀತಿ ಮಾಡು, ತಮ್ಮನವರೊಟ್ಟಿಗೆ ಆಟ ಆಡು. ನೋಡು ನೋಡು, ತಮ್ಮನನ್ನು ಪ್ರೀತಿ ಮಾಡ್ತಾ ಇದ್ದೀಯಾ? ಏನು ಮಾಡೋದು ತಮ್ಮನೊಟ್ಟಿಗೆ ನೀನು?
ಪಾಪ ಅಲ್ಲ ಮಮ್ಮಿ, ಅವನು ನನ್ನ ತಮ್ಮ ಅಲ್ವಾ? ಆಗ ನಾನು ಅವನಿಗೆ ಪೆಟ್ಟು ಕೊಟ್ಟೆ, ಪಾಪ ಈಗ ಬೇಜಾರಾಗ್ತಾ ಉಂಟು ನನಗೆ. ನಾನು ಅವನಿಗೆ ಪೆಟ್ಟು ಕೊಟ್ಟರು ಸುಮ್ಮನೆ ಇರ್ತಾನೆ, ಮುದ್ದು ಮಾಡಿದ್ರು ಸುಮ್ಮನೆ ಇರ್ತಾನೆ, ನನ್ನ ಸ್ವೀಟ್ ತಮ್ಮ ಅಲ್ವಾ? ಇಲ್ಲ ಮಮ್ಮಿ, ಆಗ ಹೊಡೆದೆ ನಾನು, ಅದಕ್ಕೆ ಅವನಿಗೆ ಬೇಜಾರಾಗಿದೆ, ನನ್ನ ಮೇಲೆ ಕೋಪ ಮಾಡ್ತಾ ಇದ್ದಾನೆ ಮಮ್ಮಿ. ನಾನೀಗ ಪ್ರೀತಿ ಮಾಡ್ಲಿಕ್ಕೆ ಹೋದ್ರೆ ಬೇಜಾರಾಗಿದ್ದಾನೆ ಅವನು. ತಮ್ಮನಿಗೆ ಸಾಂಗ್ ಹೇಳ್ತೇನೆ. ಸಾರಿ ಬಾಬಾ ಸಾರಿ, ಸಾರಿ ತಮ್ಮ ಸಾರಿ, ಸಾರಿ ಮುದ್ದು ಸಾರಿ, ಸಾರಿ ಬಾಬಾ ಸಾರಿ, ನನ್ನ ಮುದ್ದು ತಮ್ಮ ಸಾರಿ ಬಾಬಾ ಸಾರಿ. ಆಯ್ತು ಮಮ್ಮಿ, ನಾನು ಹೋಗ್ತೇನೆ, ತಮ್ಮನ ಜೊತೆ ಎಲ್ಲ ಆಟ ಆಡಿ ಆಯ್ತು. ಬಾಗಿಲು ತೆಗಿ ಮಮ್ಮಿ, ಓಡ್ತೇನೆ ನಾನು. ಪ್ಲೀಸ್ ಬಾಗಿಲು ತೆಗಿ ಮಮ್ಮಿ, ಹೋಗ್ತೇನೆ ನಾನು. ಮಾತಾಡಬೇಡ ನೀನು, ಕೋಪ ಬಂದಿದೆ, ನಾನು ಇಲ್ಲೇ ಇರ್ತೇನೆ, ಮಾತಾಡಬೇಡ.
ಓಕೆ ಮಗ, ನಾಳೆ ಬೇಗ ಬರಬೇಕು, ಬಾಗಿಲು ತೆಗಿತೇನೆ. ಈಗ ಕಂಠ ಬೆಕ್ಕು ಓಡ್ತದೆ ನೋಡಿ, ಬಾಗಿಲು ತೆಗೆದೆ, ಸೀದಾ ಓಡೋದು ಈಗ. ಸೀದಾ ಗೇಟ್ ದಾಟಿ ಹೋಗಿ ರೋಡಲ್ಲಿ ನಿಲ್ತಾನೆ. ಅಲ್ಲಿಂದ ಆಚೆ ಈಚೆ ನೋಡಿ ನಾಯಿ ಏನಾದರೂ ಉಂಟಾ ನೋಡಿ ಅಲ್ಲಿಂದ ಓಡ್ತಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ, ಹೊಸ ವಿಡಿಯೋದೊಂದಿಗೆ. ಬಾಯ್, ಟಾಟಾ ಕಂಠ.